ಹಾಯ್, ನಾನು ನಿಮ್ಮ SS Siddu. ನಿಮ್ಮೆಲ್ಲರಿಗೂ SSsiddu6 ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಂಬದ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ತಿಳಿಯೋಣ ಬನ್ನಿ.
ನನ್ನ ಹೆಸರು ಭರದ್ವಾಜ ಅಂತ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ದೀರಿ?
ನಾನು 18 ವರ್ಷ ಬಂದವನು, ಇವಾಗ 70 ವರ್ಷ ಆಗಿದೆ.
ಹಾಂ.
ಇಲ್ಲೇ ದೇವಸ್ಥಾನ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ.
ಪ್ರತಿದಿನ ಬೆಳಗ್ಗೆ ಬರ್ತೀನಿ ನಾವು 7:30 8ಕ್ಕೆ, ಸಂಜೆ 4 ಗಂಟೆವರೆಗೆ ಇದ್ದು ದೇವಸ್ಥಾನ ಪೂಜೆ ಮಾಡ್ಕೊಂಡು ಹೋಗ್ತೀನಿ.
ಹ್ಮ್. ಹ್ಮ್.
ಪ್ರತಿ ಶನಿವಾರ ವಿಶೇಷವಾಗಿ ಅಭಿಷೇಕ, ಮಹಾಭಿಷೇಕ ಪೂಜೆ ಎಲ್ಲ ಆಗುತ್ತೆ. ಜನ ತುಂಬ ಜನ ಬರ್ತಾರೆ. ಪ್ರತಿ ಭಾನುವಾರನೂ ಜನ ಬರ್ತಾರೆ. ಪ್ರತಿ ಸೋಮವಾರದ ಶುಕ್ರವಾರದವರೆಗೆ ಬೆಳಗ್ಗೆ 9ರಿಂದ ಸಂಜೆ 4:30 ಗಂಟೆವರೆಗೂ ದೇವಸ್ಥಾನದಲ್ಲಿ ಇರ್ತೀನಿ. ಇಲ್ಲಿ ಯೋಗಾದರ್ಶಗಳು ಕಂಬದಲ್ಲಿ ಉದ್ಭವವಾಗಿರ್ತಕ್ಕಂಥವ್ರು. ಇಲ್ಲಿ ಕಣ್ವ ಮಹರ್ಷಿಗಳು ತಪಸ್ಸು ಮಾಡಿರ್ತಕ್ಕಂಥ ಸ್ಥಳ. ಕಣ್ವರು ತಪಸ್ಸು ಮಾಡ್ತಾ ಇದ್ದಾಗ ನರಸಿಂಹರು ಆಶೀರ್ವಾದ ಮಾಡೋದಕ್ಕೆ ಬಂದವರು. ನರಸಿಂಹರ ಹತ್ರ ಆಶೀರ್ವಾದ ಪಡ್ಕೊಂಡು ಕಣ್ವ ಮಹರ್ಷಿಗಳು ಮುಂದೆ ಹೊರಟೋದ್ರು. ನರಸಿಂಹರು ಸ್ವಯಂಭೂ ಕಂಬದಲ್ಲಿ ಉದ್ಭವವಾಗಿರ್ತಕ್ಕಂಥವ್ರು. ಇಲ್ಲಿ ನರಸಿಂಹರಿಗೆ ಬರ್ತಕ್ಕಂಥ ಭಕ್ತಾದಿಗಳು ವಿಶೇಷವಾಗಿ ಸೇವೆಗಳನ್ನು ಮಾಡ್ತಾರೆ. ಏನು ಸ್ವಾಮಿಗೆ ಮಹಾಭಿಷೇಕ ಮಾಡಿಸ್ತಾರೆ. ಅವರ ಹರಕೆ ಏನು ಏನು ಮನಸ್ಸಲ್ಲಿದೆ ಅದೆಲ್ಲ ಒಳ್ಳೆಯದಾದ್ಮೇಲೆ ಅಭಿಷೇಕ ಮತ್ತು ಸ್ವಾಮಿಗೆ ಹೂವಿನ ಅಲಂಕಾರ ಎಲ್ಲ ಮಾಡ್ತಾರೆ. ಮತ್ತು ಪ್ರತಿ ತಿಂಗಳಲ್ಲಿ ಸ್ವಾತಿ ನಕ್ಷತ್ರ ವಿಶೇಷವಾಗಿ ನಡೆಯುತ್ತೆ. ಪ್ರತಿ ತಿಂಗಳು ಸ್ವಾತಿ ನಕ್ಷತ್ರದಲ್ಲಿ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ವಿಶೇಷವಾದ ಅನುಕೂಲತೆಗಳು ಏನೇನು ಬೇಕು, ಅವ್ರಿಗೆ ಸೌಕರ್ಯಗಳು ಏನು ಬೇಕು ಭಗವಂತ ಅಂತ ಬೇಡಿಕೊಂಡು ಆ ಸೌಕರ್ಯ ಅನುಕೂಲ ಆದಮೇಲೆ ಬಂದು ಅವರಲ್ಲಿ ಸೇವೆ ಮಾಡೋದಕ್ಕೆ ಒಂದು ಅನುಕೂಲ ಆಗುತ್ತೆ. ಇಲ್ಲಿ ಈ ಸೇವೆ ಪ್ರತಿದಿನ ಪ್ರತಿ ತಿಂಗಳು ನಡೀತಾ ಇರುತ್ತೆ.
ಅಂದ್ರೆ ಇಲ್ಲಿ ಬರುವಂತ ನೋಡುವಂತ ಭಕ್ತಾದಿಗಳು ಇಲ್ಲಿಗೆ ಯಾವ ರೂಟಲ್ಲಿ ಬಂದ್ರೆ ಒಳ್ಳೇದಾಗತ್ತೆ ಅಂದ್ರೆ?
ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಪ್ರತಿ ಸ್ವಾತಿ ನಕ್ಷತ್ರಕ್ಕೆ ಬರ್ತಕ್ಕಂಥವ್ರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹಾಂ.
ಸ್ವಾತಿ ನಕ್ಷತ್ರ ಆಗುತ್ತೆ, ಹೋಮ, ನರಸಿಂಹ ಹೋಮ ಆಗುತ್ತೆ. ಇಲ್ಲಿ ಅವರು ಏನು ಬೇಡ್ಕೊಂಡಿರ್ತಾರೆ ಅದೆಲ್ಲ ಅನುಕೂಲ ಆಗುತ್ತೆ. ವ್ಯಾಪಾರ, ವ್ಯವಹಾರ, ಮದುವೆ ಇತ್ಯಾದಿಗಳು ಏನೇನು ಅವ್ರಿಗೆ ಅನುಕೂಲ ಬೇಕು, ಆ ಸ್ವಾಮಿ ಏನು ಬೇಡ್ಕೊಳ್ತಾರೆ ಅದನ್ನು ಅವರು ಎಲ್ಲ ನಿವಾರಣೆ ಮಾಡಿಕೊಡ್ತಾರೆ. ಅವ್ರು ಬಂದು ನಿವಾರಣೆ ಆದಮೇಲೆ ಅವ್ರು ಬಂದು ಆ ಸೇವೆಯನ್ನು ಸಲ್ಲಿಸ್ತಾರೆ.
ಅಂದ್ರೆ ಈ ದೇವಸ್ಥಾನ ಇರುವಂಥದ್ದು ಲೊಕೇಶನ್ ಅಂದ್ರೆ ಯಾವ ರೀತಿ ಯಾವ ರೂಟಲ್ಲಿ ಬಂದ್ರೆ ಇಲ್ಲಿ ಹತ್ರ ಆಗುತ್ತೆ ಬೆಂಗಳೂರು ಮೈಸೂರಿಂದ ಬಂದ್ರೆ?
ಬೆಂಗಳೂರಿನಿಂದ ನೋಡಿ, ಬೆಂಗಳೂರಿಂದ ಬರಬೇಕಾದ್ರೆ ಭೈರಾಪಟ್ಟಣದಿಂದ ಅಲ್ಲಿ ಪಾಕಶಾಲೆ ಅಂತ ಇದೆ.
ಹ್ಮ್. ಹ್ಮ್. ಹ್ಮ್.
ಪಾಕಶಾಲೆಯಿಂದ ಬಲಗಡೆ ತೆಗೆದುಕೊಂಡ್ರೆ ನಮ್ಮ ದೇವಸ್ಥಾನಕ್ಕೆ ಡೈರೆಕ್ಟೇ ಬರುತ್ತೆ.
ಹ್ಮ್. ಅಲ್ಲಿಗೆ ಒಟ್ಟಿನಲ್ಲಿ ಮೈಸೂರು ಕಡೆಯಿಂದ ಬರಲಿ, ಬೆಂಗಳೂರು ಕಡೆಯಿಂದ ಬರಲಿ.
ಮೈಸೂರು ಕಡೆಯಿಂದ ಬರ್ಬೋದು, ಇಲ್ಲ ಬೆಂಗಳೂರು ಕಡೆಯಿಂದ ಆದ್ರೂ ಬರ್ಬೋದು.
ಹ್ಮ್.
ಪಾಕಶಾಲೆಯಿಂದ ಬಂದುಬಿಟ್ರೆ ಅಲ್ಲಿ ಡೈರೆಕ್ಟು ನೀವು ಥ್ರೂ ಡೈರೆಕ್ಟ್ ಬೆಟ್ಟಿ ಬರುತ್ತೆ.
ಹಾಂ. ಹ್ಮ್.
ಪಾಕಶಾಲೆಗೆ ಬಂದು ಎಡಗಡೆ ತಿರ್ಕೊಂಡ್ಬಿಟ್ರೆ ನಮ್ಮ ಥ್ರೂ ಬೆಟ್ಟಿ ಬರುತ್ತೆ.
ಹ್ಮ್. ಈಗ ಇಲ್ಲಿ ಈಗ ಕೆಲಸದ ಬಗ್ಗೆ ವಿಚಾರವಾಗಿರಲಿ, ಇಲ್ಲ ಮಕ್ಕಳು ಇಲ್ಲದೆ ಇರುವಂಥವ್ರು ಇಲ್ಲಿ ಬಂದು ಯಾವ ರೀತಿ ಹರಕೆ ರೂಪದಲ್ಲಿ ಮಾಡ್ಬೋದು ಅದ್ರ ಬಗ್ಗೆ ತಿಳಿಸ್ಕೊಡಿ.
ಮಕ್ಕಳಿಲ್ಲದೆ ಇರ್ತಕ್ಕಂಥವರು ಇಲ್ಲಿ ಸ್ವಾಮಿ ಹತ್ರ ಪಿಂಡ ಪ್ರಸಾದವನ್ನು ತೆಗೆದುಕೊಳ್ತಾರೆ.
ಹ್ಮ್. ಹ್ಮ್.
ಹಸ್ತು ಬಂದು ಪಿಂಡ ಪ್ರಸಾದವನ್ನು ತೆಗೆದುಕೊಂಡು ಅವ್ರ ಹರಕೆ ಓದ್ಕೊಂಡು ಹೋಗ್ತಾರೆ. ಅವರೆಲ್ಲ ಅನುಕೂಲ ಆದ್ಮೇಲೆ ಬಂದು ಅವ್ರ ಹರಕೆ ತೀರ್ಕೊಂಡು ಏನು ಮಾಡ್ಕೊಂಡಿರ್ತಾರೆ, ಹರಕೆ ತೀರಿಸಿ ಹೋಗ್ತಾರೆ.
ಹಾಗೆ ಇಲ್ಲಿಗೆ ಯಾವ ವಾರ ಇಲ್ಲಿ ಯಾವ ಟೈಮ್ ಗಂಟ ಇರುತ್ತೆ ಪೂಜೆ?
ಇಲ್ಲಿ ಪ್ರತಿ ಶನಿವಾರ ವಿಶೇಷವಾಗಿ ಸ್ವಾಮಿಗೆ ಅಭಿಷೇಕ ಆಗುತ್ತೆ.
ಹ್ಮ್.
ಆ ದಿನ ಶನಿವಾರ ದಿವಸ ಪಿಂಡ ಪ್ರಸಾದ ವಿನಿಯೋಗ ಆಗುತ್ತೆ.
ಹ್ಮ್. ಹ್ಮ್.
ಮತ್ತು ಸ್ವಾತಿ ನಕ್ಷತ್ರ ಬರುತ್ತೆ, ಆ ಸ್ವಾತಿ ನಕ್ಷತ್ರದಲ್ಲಿ ಪ್ರಸಾದ ವಿನಿಯೋಗ ಆಗುತ್ತೆ.
ಹ್ಮ್. ಹ್ಮ್.
ಇದು ಪ್ರತಿ ತಿಂಗಳು ಪ್ರತಿ ಶನಿವಾರ ನಡೀತಾ ಇರುತ್ತೆ.
ಇದು ಎಷ್ಟು ವರ್ಷದ ಪುರಾತನದ್ದು ಇದು?
ಇದು ಕಣ್ವ ಮಹರ್ಷಿಗಳ ಕಾಲದ, ಇದು ಕಣ್ವ ಮಹರ್ಷಿಗಳ ಕಾಲದ್ದು ಇದು.
ಹ್ಮ್.
ಆ ಕಣ್ವ ಮಹರ್ಷಿಗಳು ಯಾವಾಗ ಇದನ್ನು ಇಲ್ಲಿ ಸ್ವಾಮಿಗಳು ಬಂದರೋ ಅವಾಗಿಂದ ಈ ದೇವಸ್ಥಾನ ತೆರಗಡೆಯಾಗಿದೆ.
ಹ್ಮ್. ಅಂದ್ರೆ ಸುಮಾರು ಒಂದು ಇದ್ರ ಪ್ರಕಾರ ಒಂದು
ಒಂದು 1200 ವರ್ಷಗಳ ಮೇಲಾಗಿದೆ.
1200 ವರ್ಷ.
1200 ವರ್ಷ.
ಹಾ, ಅಂದ್ರೆ ಈಗ ಭೂಮಿ ಮೇಲ್ಗಡೆಯಿಂದ ಎಷ್ಟು ಹೈಟ್ ಇದೆ ಇದು?
ಇದು ಒಂದು 1800 ಅಡಿ ಮೇಲಿದೆ.
ಮೇಲೆ 800 ಅಡಿ ಮೇಲಿದೆ.
ಮೇಲಿದೆ.
ಅದು ಇಲ್ಲಿವರೆಗೂ ವೆಹಿಕಲ್ ಎಲ್ಲ ಬರುತ್ತಲ್ಲ ಪ್ರತಿಯೊಂದು ಟೂರಿಸ್ಟ್ ಪ್ಲೇಸ್ ತರ ಇದೆ.
ಎಲ್ಲ ದೇವಸ್ಥಾನ ಪಾದದವರೆಗೂ ಎಲ್ಲ ವೆಹಿಕಲ್ಲು ಬರುತ್ತೆ.
ಹ್ಮ್.
ಸ್ಕೂಟ್ರ್ ಬರುತ್ತೆ, ಕಾರ್ ಬರುತ್ತೆ, ಬಸ್ ಬರುತ್ತೆ, ಎಲ್ಲ ಇದೆ.
ಹ್ಮ್.
ನೀರಿನ ಸೌಕರ್ಯ ಇದೆ.
ಹ್ಮ್.
ಎಲ್ಲ ಉಳ್ಕೊಳ್ಳೋದಕ್ಕೆಲ್ಲ ಇಲ್ಲಿ ದೇವಸ್ಥಾನದಲ್ಲಿ ಬೆಳಿಗ್ಗೆ ಸಂಜೆ ಹೋಗಿ ಇಳ್ಕೊಂಡು ಕಾಲ ಕಳ್ಕೊಂಡು ಹೋಗೋದಕ್ಕೆ ಚೆನ್ನಾಗಿದೆ ಜಾಗ.
ಹ್ಮ್. ಅದು ಒಳ್ಳೆ ಸೂಪರ್ ಆಗಿದೆ, ಲೊಕೇಶನ್ ಕೂಡ ಇದೆ.
ಆ ಲೊಕೇಶನ್ ಎಲ್ಲ ಇದೆ, ಬಂದು ನೋಡ್ಕೊಂಡು ಹೋಗ್ಬೋದು.
ಹ್ಮ್. ಸರಿ, ನಮಸ್ಕಾರ.
ನರಸಿಂಹ ಎಲ್ರಿಗೂ ಒಳ್ಳೇದು ಮಾಡಿ.
ಇದೇ ಕಣ್ವ ಋಷಿಗಳ ಮಗಳೇ ಶಕುಂತಳೆನ?
ಶಾಕುಂತಳೆ, ಶಾಕು ಮಗಳು ಶಾಕುಂತಳೆ,
ಸಾಕು ಮಗಳೇ ಮಾಡಿದ್ರ?
ಕಣ್ವ ಮಹರ್ಷಿಗಳ ಮಗಳು
ಶಾಕುಂತಳೆ.
ಶಾಕುಂತಳೆ ಸಾಕು ಮಗಳು, ಸಾಕು ಮಗಳು.
ಶಾಕುಂತಲೆ, ಶಾಕ್ ಮಗಳು. ಹಾ, ಸರಿ.
ಚಕ್ರಪಾಣೆ ಭೋಗೇಂದ್ರ ಭೋಗಮಣಿರಾಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯ ಭವಾದಿಪೋತ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ. ಬ್ರಹ್ಮೇಂದ್ರ ರುದ್ರ ಮರುದರ್ಕ ಕಿರೀಟಕೋಟಿ ಸಂಘಷ್ಟಿತಾಂಗ್ರಿ ಕಮಲಾಮಲಕಾಂತಿಕಾಂತ ಲಕ್ಷ್ಮೀ ಲಸತ್ಕುಚ ಸರೋರುಹರಾಜಹಂಸ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ. ಸಂಸಾರ ಸಾಗರ ವಿಶಾಲಕರಾಲಕಾಲ ನಕ್ಷಗ್ರಹ ವಿಗ್ರಹ ವಿಗ್ರಹಸ್ಯ ವಕ್ರಸ್ಯ ರಾಗರಸನೋ ನಿಪೀಡಿತಸ್ಯ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ. ಸಂಸಾರ ಘೋರ ಗಹನೆ ಚರತೋ ಮುರಾರೇ ಮಾರೋಗ್ರಭೀಕರ ಮೃಗ पराजितस्य आतस्य मत्सरहिताय निपीडितस्य लक्ष्मी नरसिंह मम देहि करावलम्बम्। संसारकूपमतिघोरमगाधमूलम् सम्प्राप्य दुःखशतसर्पसमाकुलस्य दीनस्य देव कृपया शरणागतस्य लक्ष्मी नरसिंह मम देहि करावलम्बम्। संसारभीकरकरीन्द्रकराभिघात निष्पीड्यमान वपुषा सकलातिनाश प्राणाप्रयाण भवभीति समाकुलस्य लक्ष्मी नरसिंह मम देहि करावलम्बम्। संसार सर्पविषदष्टमोग्रतीव्र दंष्ट्राकराल विषदग्धविनष्टमूर्ते नागारिवाहन सुधाब्धिनिवास शौरे लक्ष्मी नरसिंह मम देहि करावलम्बम्। संसारजालपतितस्य जगन्निवास सर्वेन्द्रियार्थपरिशाच्यशोपमस्य प्रोदम्बिकप्रचुरतारुकमस्तकस्य लक्ष्मी नरसिंह मम देहि करावलम्बम्। संसारवृक्षमदबीजमनन्तकर्म शाखायुतं
कर्णपत्रदमनपुष्पम्
आरुह्य दुःखकलितं पततो दयालो लक्ष्मी नरसिंह मम देहि करावलम्बम्। संसारकालदहनासुरभीकरोरो ज्वालावली विरतिदग्धतनूरुहस्य तत्पादयुग्मसरसीरुहमागतस्य लक्ष्मी नरसिंह मम देहि करावलम्बम्। संसारसागरविशालनिगुह्यमानम् दीनं विलोकय विभो करुणानिधे मां प्रह्लादखेदपरिहार ಪರಾವತಾರ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ. ಸಂಸಾರಯೂಥಗಜಹಂ ಸಿಂಹದಂಷ್ಟ್ರಾಂ ವಿದಿತಸ್ಯ ದುಷ್ಟಮತಿದೈತ್ಯಭಯಂಕರೇಣ ಪ್ರಾಣಪ್ರಯಾಣ ಭವಭೀತಿ ನಿವಾರಣೇನ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ. ಲಕ್ಷ್ಮೀ ನರಸಿಂಹ ಚರಣಾಬ್ಜಮಧುವ್ರತೇನ ಸ್ತೋತ್ರಂ ಕೃತಂ ಶುಭಕರಂ ಭುವಿ ಶಂಕರೇಣ.
ಮಾಡೋಕ್ಕಾಗಲ್ಲ.
ಏತತ್ ಪಠಂತಿ ಮನುಜಾಃ ಪರಿಭಕ್ತಿಯುಕ್ತಾಃ ते ಯಾಂತಿ ತತ್ಪದಸರೋಜಮಖಂಡರೂಪಂ. ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ.
ಹ್ಮ್.
ಇಲ್ಲೇ ಚನ್ನಪಟ್ಟಣದಲ್ಲಿದ್ದಾರೆ ಚಂದ್ರಶೇಖರ್ ಅಂತ.
ಹಾಂ.
ಅವ್ರು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ.
ಹಾಂ.
ಅವ್ರ ಹತ್ರ ಕೇಳಿದ್ವಿ, ಯಾವುದಾದ್ರೂ ಒಳ್ಳೆ ಜಾಗಗಳು ನೋಡೋದು ಇದ್ದರೆ ಹೋಗಿ ಬರೋಣ ಅಂತಿದ್ದೀವಿ. ನಾವು ಗೌಡಗೆರೆಗೂ ಹೋಗಬೇಕು, ಅಲ್ಲಿ ಚಾಮುಂಡೇಶ್ವರಿ ದೇವರಿಗೋಸ್ಕರ ನಾವು ಹೊರಟಿದ್ದು ಲೆಕ್ಕ.
ಹ್ಮ್. ಹ್ಮ್. ಹ್ಮ್.
ಆದರೆ ಸುಮ್ಮನೆ ಒಂದು ಕಡೆ ಹೋಗೋದು ನಾಲ್ಕೈದು ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾವು ಹೊರಟ್ವಿ.
ಹೌದು.
ಆವಾಗ ನಮ್ಮ ನೆಂಟರು ಹುಡುಗ ಇಲ್ಲಿದ್ದವರು, ನೀವು ಇದೊಂದು ಜಾಗ ಮಾತ್ರ ಕೂರಣಗೆರೆ ಕಂಬದ ನರಸಿಂಹ ಬಿಡಬೇಡಿ, ಅದು ಸುತ್ತಲೂ ಕಾಡು, ಮೇಲೆ ಬೆಟ್ಟದ ಮೇಲೆ ದೇವಸ್ಥಾನ, ಇಡೀ ಬೆಂಗಳೂರು ಸುತ್ತಲೂ ಮುತ್ತಲು ಚನ್ನಪಟ್ಟಣ ಎಲ್ಲ ನಿಮ್ಗೆ ತುಂಬ ಒಳ್ಳೆ ಸೌಂದರ್ಯವಾದ ಜಾಗ ಕಾಣುತ್ತೆ, ಅದನ್ನು ಮಿಸ್ ಮಾಡಬೇಡಿ ಅಂತ ಹೇಳಿದರು.
ಬೆಟ್ಟ. ಹ್ಮ್. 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 ಹ್ಮ್.
ನಾವು ಮಧ್ಯಾಹ್ನದ ಹೊತ್ತಿಗೆ ಕೆಲವೆಲ್ಲ ನೋಡಿದ್ವಿ. ಆಮೇಲೆ ಇದನ್ನು ಬರ್ಕೊಂಡಿದ್ದೆ ನಾನು.
ಹ್ಮ್.
ಅದರ ಪ್ರಕಾರ ಕೂರಣಗೆರೆ ಬಿಡಬಾರ್ದು, ನೆನ್ನೆ ಕೇಳಿದ್ದೆ, ಬೆಟ್ಟ ಕಾಡು ಒಳ್ಳೆಯ ದೇವಸ್ಥಾನ ಅಂತ. ಅದಕ್ಕೆ ನಾವು ಇಲ್ಲಿಗೆ ಬಂದ್ವಿ.
ಹ್ಮ್. ಈಗ ಇಲ್ಲಿ ಬಂದು ನಿಮ್ಗೆ ಏನು ಅನಿಸುತ್ತು ಮನಸ್ಸಿಗೆ?
ಇಲ್ಲಿ ನಮಗೆ ಪ್ರಶಾಂತ ಪ್ರದೇಶ, ಸುತ್ತಮುತ್ತಲು ಕಾಡು.
ಹ್ಮ್.
ಈ ಸಿಟೀಲಿ ಇದ್ದು ಇದ್ದು ನಮಗೆ ಆ ಕಾಂಕ್ರೀಟ್ ಜಂಗಲ್ಲು, ಆ ಶಬ್ದ, ಆ ಒಂದು ಮಾಲಿನ್ಯ ಅದೆಲ್ಲ ನೋಡಿ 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 ಇಲ್ಲಿ ಬಂದಾಗ ನಮಗೇನೋ ಒಂಥರ ಸಂತೋಷ ಆಗುತ್ತೆ.
ಹ್ಮ್. ಹ್ಮ್. ಹಾಂ.
ಮರ ಗಿಡ ಗ್ರೀನರಿ ಅದೆಲ್ಲ ಇದೆ, ಪ್ಲಸ್ ದೇವರು ಭಕ್ತಿ ಅಷ್ಟೇ.
ಹ್ಮ್. ಹೌದು.
ಇಲ್ಲೇ ಬಂದರೆ ನಮಗೆ ಡಿಸ್ಟರ್ಬ್ ಆಗಲ್ಲ.
ಹ್ಮ್.
ದೇವ್ರನ್ನ ಕೇಳ್ಕೊಳ್ಳೋಣ ಅಂದರೆ ನಾವು ವಿಶ್ವಾಸದಿಂದ ಒಳ್ಳೆ ಭಕ್ತಿಯಿಂದ ನಮಗೇನು ಬೇಕೋ ದೇವ್ರನ್ನ ನಾವು ಪ್ರಾರ್ಥನೆ ಮಾಡ್ಬೋದು,
ಹೌದು ಹೌದು.
ಮನಃಶಾಂತಿ.
ಮನಃಶಾಂತಿ ಸಿಗುತ್ತೆ. ಅದಕ್ಕೋಸ್ಕರ ಇವತ್ತು ಈ ದೇವಸ್ಥಾನಕ್ಕೆ ಬಂದ್ವಿ, ಭಾಳ ನಮಗೆ ಸಂತೋಷ ಆಗಿದೆ.
ನಿಮ್ಮ ಹೆಸರು?
ಶಿವಪ್ರಸಾದ್ ಅಂತ, ಬೆಂಗಳೂರಿಂದ ಬಂದಿದ್ವಿ.
ಯಾವ ಊರು? ನೀವು ಬೆಂಗಳೂರಿಂದ ಬಂದಿದ್ದು? ಧನ್ಯವಾದಗಳು.
ನಮಸ್ಕಾರ.